ತಯಾರಿ ಬಗ್ಗೆ ನಾನು ಸಭೆ ಕರೆದಿದ್ದೆ. ಇವತ್ತು ಸುರೇಶ್ ಕುಮಾರ್ ಅವರು, ಸುನೀಲ್ ಅವರು, ನಮ್ಮ ಉಪಾಧ್ಯಕ್ಷರು ವಿಶ್ವನಾಥ್ ಅವರು, ಬೆಲ್ಲದವರು ಬಂದಿದ್ದರು. ಅಶ್ವತ್ಥನಾರಾಯಣ ಅವ್ರದ್ದು ಒಂದು ಸೆಮಿನಾರ್ ಇದೆ, ಅದಕ್ಕೋಸ್ಕರ ಅವರು CC Patil ಅವರು ಇಬ್ಬರು ಬಂದಿಲ್ಲ. ಸೊ ಅವರು ಕೂಡ ಸಲಹೆಗಳನ್ನು ಕೊಟ್ಟಿದ್ದಾರೆ. ಇವತ್ತು ಬಹಳ ವಿಸ್ತೃತವಾಗಿ ಚರ್ಚೆ ಆಗಿರುವಂಥದ್ದು. ವಿಶೇಷವಾಗಿ ಅಲ್ಲಿ ಬೆಳಗಾವಿಯಲ್ಲಿ ಅಧಿವೇಶನ ಮಾಡೋದ್ರಿಂದ ಉತ್ತರ ಕರ್ನಾಟಕದ ಬಗ್ಗೆ ಪ್ರಾರಂಭದಲ್ಲೇ ನಾವು ಚರ್ಚೆಗೆ ತಗೊಬೇಕು ಅನ್ನೋ ಒಂದು ವಿಚಾರ ಬಂತು. ಪ್ರತಿ ಸಾರಿ ಏನ್ ಮಾಡ್ತಾರೆ, ಸ್ಪೀಕರು ಕೊನೆ ಎಂಡಿಂಗ್ ಅಲ್ಲಿ ಉತ್ತರ ಕರ್ನಾಟಕದ ಹಾಕ್ಬಿಟ್ಟು ಒಂದು ರಿಪ್ಲೈಗೆ CM ಕೊಟ್ಬಿಟ್ಟು ಮುಗಿಸ್ಬಿಟ್ಟು ಹೊರಟೋಗ್ಬಿಡ್ತಾರೆ. ಹಂಗಾಗ್ಬಾರದು. ಸಮಗ್ರವಾಗಿ ಒಂದು ಚರ್ಚೆ ಆಗಬೇಕು ಮತ್ತು ಸೈಂಟಿಫಿಕ್ ಆಗಿ ಸರ್ಕಾರನೂ ಕೂಡ ಮಾತಾಡಬೇಕು, ನಾವು ಕೂಡ ಸರ್ಕಾರಕ್ಕೆ ತಿಳಿ ಹೇಳುವಂತ ಕೆಲಸನೂ ಆಗಬೇಕು. ಅದೊಂದು ಇಂಪಾರ್ಟೆಂಟ್ ಆಗಿದೆ. ಅದ್ರ ಜೊತೆಗೆ ಈ ಸ್ಪೆಷಲ್ ಆಗಿ ಕರ್ನಾಟಕದಲ್ಲಿ ಈ ಸರ್ಕಾರಿ ಶಾಲೆಗಳ ದುಸ್ಥಿತಿ, ಅಲ್ಲಿ ಟೀಚರ್ಸ್ ಇಲ್ಲದೆ ಇರೋದು, ಬಿದ್ದೋಗಿರುವಂಥ ಶಾಲೆಗಳಿರ್ಬೋದು, ಅವ್ರಿಗೆ ಬಟ್ಟೆ ಮತ್ತು ಶೂಸು ಸಾಕ್ಸು ಕೊಡದೇ ಇರುವಂಥದ್ದು ಇರ್ಬೋದು, ಇವೆಲ್ಲದ್ರ ಬಗ್ಗೆನೂ ಒಂದು ಸ್ಪೀಕರ್ಗೆ ಪತ್ರ ಬರೀತಾ ಇದ್ದೀನಿ. ಇವತ್ತೇ ಒಂದು ಪತ್ರ ಸ್ಪೀಕರ್ಗೆ ರಿಲೀಸ್ ಮಾಡ್ತೀನಿ, ಈಗ ಅದನ್ನು ಕೊಡ್ತೀನಿ. ಪತ್ರ ಬರೀತಾ ಇದ್ದೀನಿ. ವಿಶೇಷವಾಗಿ ಒಂದು ದಿನ ಸರ್ಕಾರಿ ಶಾಲೆಗಳ ದುಸ್ಥಿತಿ ಬಗ್ಗೆ ಮತ್ತು ಅಲ್ಲಿನ ಉನ್ನತೀಕರಣ ಮಾಡೋದ್ರ ಬಗ್ಗೆ ಒಂದು ಪತ್ರವನ್ನ ಸ್ಪೀಕರ್ಗೆ ಇವತ್ತೇ ಬರೀತಾ ಇದ್ದೀನಿ. ಸಭೆ ಆಯಿತು, ಇವತ್ತು ಸಭೆ ಮುಗಿದ ಮೇಲೆ ಬರೀತಾ ಇದ್ದೀನಿ. ಅದ್ರ ಬಗ್ಗೆ ಒಂದಿನ ಚರ್ಚೆ ಕೊಡಬೇಕು ಅನ್ನೋದು. ಉಳಿದಂತೆ ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಹಾಳಾಗಿದೆ. ಇವತ್ತು ಜೈಲುಗಳು ಯಾವ ರೀತಿ ಒಂಥರ ಭಯೋತ್ಪಾದಕರಿಗೆ ಸ್ವರ್ಗ ಆಗಿರುವಂಥದ್ದು. ಕರ್ನಾಟಕದಲ್ಲಿರೋ ಜೈಲುಗಳು ಭಯೋತ್ಪಾದಕರಿಗೆ ಒಂದು ರೀತಿ ಸ್ವರ್ಗ ಆಗಿರುವಂಥದ್ದು. ಮತ್ತೆ ಕಾನೂನು ಸುವ್ಯವಸ್ಥೆ ಹೋಗಿರೋದು. ಮೊನ್ನೆನೂ ಕೂಡ ಕಬ್ಬು ಬೆಂಕಿ ಹಚ್ಚಿದ್ದಾರೆ ಟ್ರ್ಯಾಕ್ಟರ್ಗಳಿಗೆ ಸುಮಾರು 150. ಸರ್ಕಾರ ಸತ್ತೋಗಿದ್ರೆ ಮಾತ್ರ ಈ ತರದ್ದು ಮಾಡಕ್ಕೆ ಸಾಧ್ಯ. ಅದರಿಂದ ಈ ತರದ ಕಾನೂನು ಸುವ್ಯವಸ್ಥೆ ಆಗ್ತಾ ಇರೋ ರೇಪು, ಗಲಾಟೆ, ದೊಂಬಿ, ಮಟ್ಕ, ಮತ್ತೆ ಅಫೀಮು, ಗಾಂಜಾ ಇದೆಲ್ಲ ಬೀದಿ ಬೀದಿಗಳಲ್ಲಿ, ಶಾಲೆ ಶಾಲೆಗಳಲ್ಲಿ ಸಿಗ್ತಾ ಇದೆ. ಇದ್ರ ಬಗ್ಗೆನೂ ಕೂಡ ಒಂದು ಸಮಗ್ರ ಚರ್ಚೆ ಆಗುವಂಥದ್ದಕ್ಕೆ ಮಾಡಿದ್ದೀನಿ. ಅದ್ರ ಜೊತೆಗೆ ಬೆಂಗಳೂರಲ್ಲಿ ಮತ್ತು ಇಡೀ ರಾಜ್ಯದಲ್ಲಿ ಹಳ್ಳ ಬಿದ್ದಿರುವಂಥ, ಗುಂಡಿಗಳು ಬಿದ್ದಿರುವಂಥದ್ದು, ಸುಮಾರು 16 ಜನ ಸತ್ತಿರುವಂಥದ್ದು, ಮತ್ತೆ ಟನಲ್ ರೋಡು ಬೆಂಗಳೂರು ಬಗ್ಗೆ, ಇಷ್ಟು ವಿಚಾರ ಬೆಂಗಳೂರು ಬಗ್ಗೆ ಮಾತಾಡ್ತೀನಿ. ಉಳಿದಿದ್ದು ರಾಜ್ಯವ್ಯಾಪಿ ಇರುವಂಥದ್ದು ನಿಲುವಳಿ ಸೂಚನೆಗಳನ್ನು. ಒಂದು ಉತ್ತರ ಕರ್ನಾಟಕದ ಬಗ್ಗೆ ಒಂದು ನಿಲುವಳಿ ಸೂಚನೆ, ಫ್ಲಡ್ ಹಾನಿಯಾಗಿರೋದು, ಮಳೆ ಹಾನಿಯಾಗಿರೋದ್ ಬಗ್ಗೆ ಒಂದು ನಿಲುವಳಿ ಸೂಚನೆ, ಮತ್ತೆ ಕಾನೂನು ಸುವ್ಯವಸ್ಥೆ ಹೋಗಿರೋದ್ರ ಬಗ್ಗೆ ಒಂದು ನಿಲುವಳಿ ಸೂಚನೆ. 69ರಲ್ಲಿ ಒಂದು ದಿನ ಶಾಲೆಗಳ ಇದ್ರ ಬಗ್ಗೆ ಮತ್ತು ಹಳ್ಳ ಬಿದ್ದಿರುವಂಥ ರಸ್ತೆಗಳ ಬಗ್ಗೆ ಇದು 69ರಲ್ಲಿ ಚರ್ಚೆ ಮಾಡಬೇಕು ಅಂತ ಇವತ್ತು ತೀರ್ಮಾನವನ್ನು ಮಾಡಿದಿರಿ. ಒಟ್ಟಾರೆ ಈ ಅಧಿವೇಶನದಲ್ಲಿ ಸರ್ಕಾರದ ತಪ್ಪುಗಳನ್ನು ಎತ್ತಿಹಿಡಿಯುವಂಥ ಕೆಲಸವನ್ನು ಮಾಡುವಂಥ ತೀರ್ಮಾನವನ್ನು ಮಾಡಿದ್ದೀವಿ.
ಇದು ಅಧಿವೇಶನ ಮುಂಚಿತವಾಗಿ ಯಾವ್ದಾದ್ರು ಸಬ್ಜೆಕ್ಟ್ ಮೇಲೆ ನಿರ್ದಿಷ್ಟವಾದ ಪ್ರತಿಭಟನೆಗಳು, ಹೋರಾಟಗಳು ನಿಗದಿ ಭಾಗದಲ್ಲಿ ಚರ್ಚೆ ಮಾಡಿದ್ರೆ ಸರ್?
ಅದನ್ನು ನಾವು ಈಗ JDS ಸಭೆ ಕರೀತಾ ಇದ್ದೀನಿ, Kumaraswamy ಅವ್ರ ಜೊತೆ ಮಾತಾಡಿದ್ದೀನಿ.
Okay,
JDS ಮತ್ತು BJPಯ ಒಂದು ಸಭೆ ಕರಿತೀನಿ. ಅಲ್ಲಿ ಹೋರಾಟಗಳೇನು ಮಾಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆಯನ್ನು ಮಾಡ್ತೀರಿ. ಹೋರಾಟ ಅಂತೂ ಮಾಡೇ ಮಾಡ್ತೀರಿ. ಅದು ಯಾವ ರೀತಿ ಹೋರಾಟ ಇರಬೇಕು ಅನ್ನೋದ್ರ ಬಗ್ಗೆ JDS ಮತ್ತು BJPಯ ಒಂದು ಸಮನ್ವಯ ಸಭೆ ಇಲ್ಲೇ ಕರಿತೀನಿ ನಾನು. ಒಂದು ಸಭೆಯನ್ನು ಪ್ರತಿ ಸರಿನೂ ಕರೆದಿದ್ದೀನಿ ಸಭೆನ. ಈ ಸರಿನೂ ಆ ಸಭೆ ಕರೆದು ಅಲ್ಲಿ ಕುಮಾರಸ್ವಾಮಿ ಅವ್ರ ಜೊತೆ ಮತ್ತು ವಿಜಯೇಂದ್ರ ಇವ್ರ ಜೊತೆ ಎಲ್ಲರ ಜೊತೆನೂ, ಛಲವಾದಿ ನಾರಾಯಣ ಸ್ವಾಮಿ ಇವ್ರ ಜೊತೆ ಎಲ್ಲ ಚರ್ಚೆ ಮಾಡಿ ಆಮೇಲೆ ತೀರ್ಮಾನವನ್ನು ಮಾಡ್ತೀನಿ.
thank you.